Hi friends, welcome to my channel. Friends, ಇದನ್ನು ನಾವು ಕ್ಯಾಪ್ಸಿಕಂ ಪುದೀನ ರೈಸ್ ಮಾಡೋಣ. ನೋಡಿ ಈಗ ಎಷ್ಟು ಚೆನ್ನಾಗಿದೆ, ನೋಡ್ತಾ ಇದ್ದರೆ ಆಹಾ ತಿನ್ನಬೇಕು ಅನಿಸ್ತಿದೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ಇವಾಗ ನಾನು ಅದಕ್ಕೆ ಬೇಕಾದಂಥ ಪದಾರ್ಥಗಳನ್ನು ತೋರಿಸ್ತೀನಿ ನೋಡಿ. ಇದು ತುಂಬ ಹೆಲ್ತಿ ಫುಡ್ಡು, ಏಕೆಂದರೆ ಕ್ಯಾಪ್ಸಿಕಮ್ಮೇ ಒಳ್ಳೆಯದು. ಇದಕ್ಕೆ ರಕ್ತಹೀನತೆ ಇರೋರಿಗೆಲ್ಲ ಒಳ್ಳೆಯದು, ತುಂಬ ಬ್ಲಡ್ ಕಡಿಮೆ ಇದ್ದರೆ ಇನ್ಕ್ರೀಸ್ ಆಗುತ್ತೆ. ನೋಡಿ ಇವಾಗ ಹಾರ್ಟ್ ಇರೋರಿಗೆಲ್ಲ ಒಳ್ಳೆಯದು ಅದು ಕ್ಯಾಪ್ಸಿಕಮ್ಮು. ಈಗ ಸ್ಟವ್ ಮೇಲೆ ಒಂದು ಪಾನ್ ಇಟ್ಟಿದ್ದೀನಿ, ಒಂದು ಬಾಣಲಿ, ಅದಕ್ಕೆ ಆಯಿಲ್ ಹಾಕ್ತಿದ್ದೀನಿ ನೋಡಿ. ಚಿತ್ರಾನ್ನ, ಇದು ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ಆಯಿಲ್ ಬೇಕಾಗುತ್ತೆ ನೋಡಿ. ಫಸ್ಟು ನಾನು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಜೊತೆಗೆ ಜೀರಿಗೆ ಸೇರಿಸ್ತಾಯಿದ್ದೀನಿ. ಇವಾಗ ಸ್ವಲ್ಪ ಮರಾಠಿ ಮೊಗ್ಗು ನೋಡಿ, ಇದು ಅನಾನಸು, ಪಲಾವ್ ಎಲೆ ಎಲ್ಲನೂ, ಈಗ ಸೋಂಪ ಕಾಳು ಎಲ್ಲನೂ ಸೇರಿಸ್ತಾಯಿದ್ದೀನಿ ನೋಡಿ. ಉರಿ ಸ್ವಲ್ಪ ಮೀಡಿಯಮ್ ಫ್ಲೇವರಲ್ಲೇ ಇರಲಿ ನೋಡಿ. ಇವಾಗ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇರಲಿ. ಇವಾಗ ನಾನು ಕರಿಬೇವು ಸೊಪ್ಪು ಕೂಡ ಹಾಕಿದ್ದೀನಿ. ಈಗ ಕಟ್ ಮಾಡಿಟ್ಟಿರೋ ಹಸಿಮೆಣ್ಸಿನ್ಕಾಯಿನೂ ಸೇರಿಸಿದ್ದೀನಿ ನೋಡಿ. ಇವಾಗ ಜೊತೆಗೇನೆ ಹಾಕೋಣ, ಅದೇನು ಜಾಸ್ತಿ ಬಾಡಿಸೋದು ಬೇಡ, ಏಕೆಂದರೆ ಎಲ್ಲ ಒಟ್ಟಿಗೆ ಬಾಡಬೇಕಲ್ಲ. ಅದಕ್ಕೆ ಈರುಳ್ಳಿ ಜೊತೆಗೆ ಕಟ್ ಮಾಡಿಟ್ಟಿರೋ ಟೊಮೆಟೊನು ಕೂಡ ಸೇರಿಸಿದ್ದೀನಿ. ಎಲ್ಲನೂ ಫ್ರೈ ಮಾಡೋಣ ಫ್ರೆಂಡ್ಸ್. ಇವಾಗ ನಾನು ಕಟ್ ಮಾಡಿಟ್ಟಿರೋ ವೆಜಿಟೇಬಲ್ಸು ನೋಡಿ, ಕ್ಯಾಪ್ಸಿಕಮ್ಮು ಮತ್ತು ಕ್ಯಾಬೇಜು ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಇದೇ ರೀತಿ ಎಲ್ಲ ವೀಡಿಯೋಗಳನ್ನು ಅಪ್ಲೋಡ್ ಮಾಡಬೇಕಂದ್ರೆ ತಾವುಗಳು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಪುದೀನ ಸೊಪ್ಪನ್ನು ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ ನೋಡಿ. ಈ ಪುದೀನ ಸೊಪ್ಪೆ ಇಲ್ಲಿ ಹೈಲೈಟು, ತುಂಬ ಸ್ಮೆಲ್ ಇರುತ್ತೆ, ಚೆನ್ನಾಗಿರುತ್ತೆ ನೋಡಿ. ಎಲ್ಲನೂ ಒಂದು ಕಡೆಯಿಂದ ಮಿಕ್ಸ್ ಮಾಡಿ ಫ್ರೈ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಎಲ್ಲ ವೆಜಿಟೇಬಲ್ಸು. ನೋಡ್ತಾಯಿದ್ರೆ ಆಹಾ ತಿನ್ನಂಗಿದೆ, ಈಗಲೇ ತಿನ್ಕೊಬಿಡೋಣ ಅನ್ನಿಸ್ತದೆ ಫ್ರೆಂಡ್ಸ್. ಒಂದು ಕಡೆಯಿಂದ ಬಾಡಿಸೋಣ. ಮಕ್ಕಳಿಗೆಲ್ಲ ಈ ಥರ ನಾವು ವೆರೈಟಿ ವೆರೈಟಿ ಫುಡ್ ಮಾಡಿಕೊಟ್ರೆ ಮಕ್ಕಳು ತಿಂತವೆ. ಈಗ ಒಂದು ತುತ್ತು ಜಾಸ್ತಿನೇ ತಿಂತವೆ ನೋಡಿ. ಇವಾಗ ನಾನು ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ. ನಾನು ಹೆಚ್ಚು ಮಸಾಲೆ ಏನು ಹಾಕಲ್ಲ, ಬರೀ ವೆಜಿಟೇಬಲ್ಸು ಮತ್ತು ಪೆಪ್ಪರನ್ನೇ ಹಾಕ್ತಿರೋದು. ಪೆಪ್ಪರ್ ಒಂದೇ ಹಾಕಿರೋದು ನಾನು ನೋಡಿ. ಇವಾಗ ತುಂಬ ಚೆನ್ನಾಗಿದೆ. ಎಲ್ಲನ ಹಾಕಿ ಫ್ರೈ ಮಾಡೋಣ.
ಫ್ರೆಂಡ್ಸ್, ವೆಜಿಟೇಬಲ್ಸು ನಾನ್ ವೆಜ್ಗಿನ್ನ ವೆಜಿಟೇಬಲ್ಸ್ ತುಂಬ ಒಳ್ಳೆಯದು ಹೆಲ್ತ್ಗೆ. ಎಲ್ಲರೂ ಕೂಡ ಅತಿ ಹೆಚ್ಚು ಈ ರೀತಿ ವೆರೈಟಿ ಫುಡ್ ಮಾಡಿ ಮಕ್ಕಳು ತಿನ್ನಿಸಿ ವೆಜಿಟೇಬಲ್ಸು. ಇವಾಗ ನಾನು ನೋಡಿ ಸಾಲ್ಟ್ ಹಾಕ್ತಾಯಿದ್ದೀನಿ. ನಾನು ವೈಟ್ ಸಾಲ್ಟ್ ಯೂಸ್ ಮಾಡಲ್ಲ ಪೌಡ್ರನ್ನ, ನಾನು ಪಿಂಕ್ ಸಾಲ್ಟೇ ಯೂಸ್ ಮಾಡೋದು. ವೈಟ್ ಸಾಲ್ಟ್ ಇದೆಯಲ್ಲ ಅದು ಎಲ್ಲ ವೈಟದು ಅನ್ನ ಮೈದಾ ಅವೆಲ್ಲ ತಿನ್ನಬಾರ್ದು ಅಂತ ಹೇಳ್ತಾರೆ, ಎಲ್ಲ ವಿಷ ಅಂತ. ಹಾಗಾಗಿ ಕೆಮಿಕಲ್ ಅಂತ ಹೇಳೋದ್ರಿಂದ ನಾನು ಪಿಂಕ್ ಕಲರು ಯೂಸ್ ಮಾಡ್ತಾಯಿದ್ದೀನಿ ಪೌಡ್ರು, ಸಾಲ್ಟ್ ಪೌಡ್ರು. ನೋಡಿ ಇವಾಗೆಲ್ಲ ಒಂದು ಕಡೆ ಮತ್ತೆ ಎಲ್ಲನೂ ಫ್ರೈ ಮಾಡೋಣ ತಿರುಗಿಸಿ. ನೋಡಿ, ನೋಡ್ತಾಯಿದ್ರೆ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ಎಲ್ಲ ಹದವಾಗಿ ಆಗಿದೆ. ಇವಾಗ ಅತಿ ಹೆಚ್ಚು ಏನೂ ಆಗೋದೇನು ಬೇಕಾಗಿಲ್ಲ. ನೋಡಿ ಎಲ್ಲ ಆಗಿದೆ, ಬೆಂದಿದೆ, ಆಲ್ಮೋಸ್ಟ್ ಎಲ್ಲ ಆಗಿದೆ. ನೋಡಿ ಇವಾಗ ನಾವು ರೈಸ್ ಹಾಕಿ ಮಿಕ್ಸ್ ಮಾಡಿ ಕಲಸೋಣ. ಮಕ್ಕಳು ಒಂದು ತುತ್ತು ಹೆಚ್ಚಿಗೆ ತಿಂತಾರೆ ಈ ಥರ ಫುಡ್ ಮಾಡಿದ್ರೆ ನಾವು. ಇದು ಒಂದು ಒಳ್ಳೆ ರೆಸಿಪಿ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಮತ್ತು ದೊಡ್ಡವ್ರಿಗೆಲ್ಲ ತುಂಬ ಇಷ್ಟ ಆದದ್ದು. ಇದೆಲ್ಲ ಒಂದು ಕಡೆಯಿಂದ ಇದಕ್ಕೇನು ಕಲರ್ಸ್ ಏನು ಎಕ್ಸ್ಟ್ರಾ ಏನು ಆ್ಯಡ್ ಮಾಡೋಂಗಿಲ್ಲ, ನ್ಯಾಚುರಲ್ ಕಲರ್ ಇದು. ಹಾಗಾಗಿ ನೋಡಿ ಕಲಿಸ್ತಾ ಇದ್ದೆ ಒಂದು ಕಡೆಯಿಂದೆಲ್ಲ ಮಿಕ್ಸ್ ಮಾಡಿ. ಈ ಮಕ್ಕಳಿಗೆ ಕಫ ಎಲ್ಲ ಆಗಿದ್ದರೆ ಈ ಕಾಳುಮೆಣಸು ಹಾಕೋದ್ರಿಂದ ಅದರಿಂದನೂ ಕೂಡ ಮಕ್ಕಳಿಗೆ ಕಫ ಎಲ್ಲ ಹೋಗುತ್ತೆ. ಹಾರ್ಟು ಪೇಷೆಂಟ್ಗಳಿಗೂ ಕೂಡ ಇದು ಕ್ಯಾಪ್ಸಿಕಮ್ ತುಂಬ ಒಳ್ಳೆಯದು. ಈ ಕರಿಬೇವು ಸೊಪ್ಪು ಹಾಕೋದ್ರಿಂದ ಕೂದಲೆಲ್ಲ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಬ್ಲ್ಯಾಕ್ ಆಗಿರುತ್ತೆ. ಈ ಒಂದನ್ನು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಒಂದು ಪ್ಲೇಟ್ ಸರ್ವ್ ಮಾಡಿದ್ದೀನಿ. ವಾವ್, ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ, ಸೂಪರಾಗಿದೆ. ನೋಡ್ತಾಯಿದ್ರೆ ಹಾಗೆ ತಿನ್ನಬೇಕು ಅನಿಸುತ್ತೆ. ಹೀಗೆ ನೀವು ಕೂಡ ಮನೇಲಿ ಮಾಡ್ಕೊಂಡು ತಿನ್ನಿ, ಮಕ್ಕಳು ಕೂಡ ತಿಂತಾರೆ, ಇಷ್ಟಪಟ್ಟು ತಿಂತಾರೆ, ಒಂದು ತುತ್ತು ಹೆಚ್ಚಿಗೆ ತಿಂತಾರೆ ಇನ್ನೂ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ friends. Thank you friends, thank you very much.